ಆರನೆಯ ದಿನ ತಾಯಿ ಕಾತ್ಯಾಯಿನಿ ದೇವಿಗೆ ಪೂಜಿಸಲಾಗುತ್ತೆ. ಆ ಅಮ್ಮನವರಿಗೆ ಪ್ರಿಯವಾದದ್ದು ಪ್ರಸಾದ, ಸಿಹಿ ವೀಳ್ಯದೆಲೆ, ಸೋರೆಕಾಯಿ ಅಥವಾ ಜೇನುತುಪ್ಪ. ಇದರಲ್ಲಿ ಯಾವುದನ್ನಾದರೂ ಒಂದನ್ನು ಸಹ ಇಟ್ಟು ನಾವು ಪೂಜೆಯನ್ನು ಪ್ರಸಾದವನ್ನಾಗಿ ಮಾಡ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿ ತಿಂಡಿಯನ್ನು ಮಾಡಿದರೆ ಅದನ್ನು ಸಹ ಪ್ರಸಾದವನ್ನಾಗಿ ಮಾಡಿ. ಹಾಗೆ ಬಣ್ಣ ಅಂತ ಬಂದರೆ ತಿಳಿ ಹಸಿರು ಬಣ್ಣ, ತಿಳಿ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡ್ಬೋದು. ಹಾಗೆ ಹೂವು ಅಂತ ಬಂದರೆ ನಾವು ಕಾತ್ಯಾಯಿನಿ ಅಮ್ಮನವರಿಗೆ ಕಿತ್ತಳೆ ಬಣ್ಣದ ಸೇವಂತಿಗೆ ಹೂವು ಅಥವಾ ಕಿತ್ತಳೆ ಬಣ್ಣದ ಯಾವುದೇ ಹೂವನ್ನಾಗಲಿ ಇಟ್ಟು ನೀವು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಕೊಳ್ಳಿ. ತುಂಬ ಸರಳವಾದಂಥ ಆಚರಣೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ನವರಾತ್ರಿ ಹಬ್ಬದ ಪ್ರತಿಯೊಂದು ದಿನವೂ ವಿವಿಧ ದೇವಿಗೆ ವಿವಿಧ ಬಗೆಯ ನೈವೇದ್ಯಗಳನ್ನು ಅರ್ಪಿಸ್ತೇವೆ ನಾವು. ಪ್ರತಿಯೊಂದು ದಿನವೂ ವಿವಿಧ ರೀತಿಯಾದ ಪ್ರಸಾದವನ್ನು ದುರ್ಗಾದೇವಿಗೆ ಸಲ್ಲಿಸಲಾಗುತ್ತೆ. ಹಾಗಾಗಿ ತುಂಬ ವಿಶೇಷವಾದ ಈ 9 ದಿನ ನವರಾತ್ರಿ ಹಬ್ಬವನ್ನು ಆಚರಿಸೋಣ.